ಪ್ರಾಣಿ ಹಾನಿ ಆಗಿದೆ. ಇದನ್ನು ಇಮಿಡಿಯೇಟ್ ಆಗಿ ತೆರವುಗೊಳಿಸಬೇಕು, ಕ್ಲಿಯರ್ ಮಾಡಿಸ್ಬೇಕು.
Chikkaballapur ಜಿಲ್ಲಾಧಿಕಾರಿಗಳ ಸಭಾಂಗಣದಲ್ಲಿ ಜಿಲ್ಲಾ ಉಸ್ತುವಾರಿ ಸಚಿವ ಡಾಕ್ಟರ್ ಎಂಸಿ ಸುಧಾಕರ್ ಮಾಧ್ಯಮಗಳೊಂದಿಗೆ ಮಾತನಾಡಿ, ನಿಗಮ ಮಂಡಳಿ ಬಗ್ಗೆ ನಮ್ಮನ್ನ ಹೈಕಮಾಂಡ್ ಕೇಳುವಂತಹ ಪ್ರಮೇಯವೇ ಬರೋದಿಲ್ಲ. ಹೈಕಮಾಂಡ್ಗೆ ಪರಮಾಧಿಕಾರ ಇದೆ. ಜಿಲ್ಲಾ ಮಟ್ಟದ ಆಯ್ಕೆ ವಿಚಾರ ಬಂದಾಗ ಮಾತ್ರ ನಮ್ಮ ಅಭಿಪ್ರಾಯ ಕೇಳುತ್ತಾರೆಂದರು. ಇನ್ನು ಅಯೋಧ್ಯೆಯಲ್ಲಿ ಶ್ರೀರಾಮನ ಪ್ರಾಣ ಪ್ರತಿಷ್ಠಾಪನೆ ವಿಚಾರ ಬಂದಾಗ ರಾಮ ಮಂದಿರ ಬಿಜೆಪಿಗೆ ಜಿಪಿಎ ಮಾಡಿಕೊಟ್ಟಿಲ್ಲ. ರಾಮ ಮಂದಿರ ದೇಶದ ಎಲ್ಲರಿಗೂ ಸೇರಿದ ದೇವಾಲಯ. ಉದ್ಘಾಟನೆ ಆಯಿತು, ಅದು ದೈವ ಕಾರ್ಯ, ಅದು ಈಗ ಮುಗಿಯಿತು. ಇನ್ನು ಮುಂದೆ ಲೋಕಸಭಾ ಚುನಾವಣೆಯಲ್ಲಿ ಅವರ ಸಾಧನೆಗಳನ್ನ ಜನರಿಗೆ ಹೇಳಲಿ. ಉದ್ಯೋಗದ ಬಗ್ಗೆ, ಬೆಲೆ ಏರಿಕೆಯಿಂದ ಜನರಿಗೆ ಆದ ಅನುಕೂಲ ಅನಾನುಕೂಲದ ಬಗ್ಗೆ ಹೇಳಲಿ. ದೇವರನ್ನ ಯಾರಿಗೂ ಜಿಪಿಎ ಮಾಡಿಕೊಟ್ಟಿಲ್ಲ. ಭಾವನಾತ್ಮಕವಾಗಿ ಬಳಸಿಕೊಳ್ಳೋದು ಒಳ್ಳೆಯದಲ್ಲ.
ಈಗ ರಾಮ್ ರಾಮ ಮಂದಿರ ಉದ್ಘಾಟನೆ ಉದ್ಘಾಟನೆ ಅಂತ ಸುದ್ದಿ ಆಯಿತು. ಈಗ ಉದ್ಘಾಟನೆ ಆಯಿತು ಉದ್ಘಾಟನೆ ಆಯಿತು ಎಲ್ಲರೂ ಅದನ್ನು ನೋಡಿ ಕಣ್ ತುಂಬಿಸ್ಕೊಂಡು ನಾವು ಎಲ್ಲರೂ ಈ ದೇಶದ ಪ್ರತಿಯೊಬ್ಬರೂ ಅದನ್ನು ಆನಂದ ಪಟ್ಟಿರ್ತಕ್ಕಂಥದ್ದಾಗಿದೆ. ಅದು ಒಂದು ದೈವ ಕಾರ್ಯ, ದೇವರ ಕಾರ್ಯ ಅಂಥೇಳಿ ಇವತ್ತು ಎಲ್ಲರೂ ನಂಬಿರ್ತಕ್ಕಂಥದ್ದು. ಅದರಿಂದ ಈಗ ಅದು ಮುಗೀತು. ಈಗ ಮುಂಚೆ ಮುಂದೆ ಏನಿದ್ರೂ ಲೋಕಸಭೆ ಚುನಾವಣೆ, ಅವರ ಏನು ಅವರ ಸಾಧನೆಗಳು, ಅವರು ಏನು ಜನರಿಗೆ ಭರವಸೆ ಕೊಟ್ಟಿದ್ದರು, ಎರಡು ಲಕ್ಷ ಉದ್ಯೋಗ ಪ್ರತಿ ವರ್ಷ ಕೊಡ್ತೀವಿ ಅಂತ ಹೇಳಿದರು. ಇಂಥದ್ರ ಮೇಲೆ ಈ ರೀತಿ ನಾನಾ ರೀತಿ ಬೆಲೆ ಏರಿಕೆ ಬಗ್ಗೆ, ಇಂಥ ವಿಷಯಗಳ ಬಗ್ಗೆ ಜನರಿಗೆ ಏನು ಅನುಕೂಲ ಆಗಿದೆ, ಅನಾನುಕೂಲ ಆಗಿದೆ ಅಂತಕ್ಕಂಥ ವಿಷಯಗಳ ಮೇಲೆ ಚುನಾವಣೆ ನಡೀತಾ ಇದೆ ವಿನ ಭಾವನಾತ್ಮಕವಾಗಿ ದೇವರು ಅಂತಕ್ಕಂಥದ್ದು ದೇವರು ಎಲ್ರಿಗೂ, ಯಾರಿಗೂ ದೇವ್ರನ್ನ ಜಿ ಪಿ ಎಮ್ ಮಾಡಿ ಯಾರಿಗೂ ಕೊಟ್ಟಿಲ್ಲ. ದೇವರು ಇವತ್ತು ಎಲ್ಲರೂ ನಾವೆಲ್ಲರೂ ನಂಬಿರ್ತಕ್ಕಂಥದ್ದು ದೇವರು, ಆಯ್ತಲ್ಲ. ಇವತ್ತು ಹಿಂದೂಗಳಿಗೆ ಇವತ್ತು ದೇವರು ಜಾಸ್ತಿ ಇದ್ದಾರೆ. ಒಬ್ಬೊಬ್ಬರು ಒಂದೊಂದು ದೇವ್ರ ಮೇಲೆ ವಿಶ್ವಾಸ ಇಟ್ಕೊಳ್ತಾರೆ. ನಮ್ಮ ಮನೆ ಪಕ್ಕದಲ್ಲೂ ಎದುರುಗಡೆ ಎಲ್ಲ ಕಡೆ ದೇವಸ್ಥಾನಗಳಿದ್ದಾವೆ. ಅದರಿಂದ ಭಾವನಾತ್ಮಕವಾಗಿ ಅದನ್ನು ಬಳಸ್ಕೊಳ್ಳುವಂಥದ್ದು ಬಹುಶಃ ಅಷ್ಟು ಸುಲಭ ಅಲ್ಲ ಅಂತಕ್ಕಂಥ ನನ್ನ ಅಭಿಪ್ರಾಯ.
ಸಂಸದ ಬಚ್ಚೇಗೌಡ ಮಾತನಾಡಿ, ಅಯೋಧ್ಯ ರಾಮನನ್ನು ಬಿಜೆಪಿ ಬ್ರ್ಯಾಂಡ್ ಮಾಡಿಕೊಂಡಿದೆ ಎಂದು ಕಾಂಗ್ರೆಸ್ ಆರೋಪ ಮಾಡ್ತಿದೆ. ಈ ರಾಷ್ಟ್ರದಲ್ಲಿ ಶ್ರೀರಾಮ ಎಲ್ಲರಿಗೂ ಬೇಕಾಗಿರುವ ದೇವರು. ನನ್ನ ಪ್ರಕಾರ ಶ್ರೀರಾಮನ ಬಗ್ಗೆ ರಾಜಕೀಯ ಮಾಡೋದು ಸರಿಯಲ್ಲ. ಧರ್ಮದ ವಿಚಾರವಾಗಿ ನಾವೆಲ್ಲರೂ ಒಂದೇ. ಸಂವಿಧಾನದಲ್ಲಿ ರಾಜಕೀಯ ಪಕ್ಷಗಳಿಗೆ ಅವಕಾಶ ಇದೆ. ಹಿಂದೂ ಧರ್ಮ ಸನಾತನವಾದದ್ದು. ಧಾರ್ಮಿಕ ವಿಚಾರದಲ್ಲಿ ತಾರತಮ್ಯ ಇರಬಾರದು. ನಾನು ಶ್ರೀರಾಮನ ಭಕ್ತ. ಹೊಸಕೋಟೆ ತಾಲೂಕು ಬೆಂಡಿಗಾನಹಳ್ಳಿ ಗ್ರಾಮದವನು. ಮೂರು ಲಕ್ಷ ಖರ್ಚು ಮಾಡಿ ಶ್ರೀರಾಮನ ಹೆಸರಲ್ಲಿ ಪ್ರಸಾದ ಹಂಚಿದ. ಶ್ರೀರಾಮನನ್ನ ನೋಡಲು ಕೋಟ್ಯಾಂತರ ಜನ ಹೋಗ್ತಾ ಇದ್ದಾರೆ ಎಂದು ಅಡ್ಡಗೋಡೆ ಮೇಲೆ ದೀಪ ಇಟ್ಟಂತೆ ಮಾತನಾಡಿದರು.
ವಿಶೇಷವಾಗಿ ಈ ರಾಷ್ಟ್ರದಲ್ಲಿ ಪ್ರತಿಯೊಬ್ಬರಿಗೂ ಬೇಕಾದಂಥ ದೇವರು ಶ್ರೀರಾಮ ದೇವರು. ಅದರ ಬಗ್ಗೆ ರಾಜಕೀಯ ಮಾಡುವಂಥದ್ದು ಸರಿಯಿಲ್ಲ ನನ್ನ ಪ್ರಕಾರ.
ರಾಜಕೀಯ ಅದಕ್ಕೆ ವಿರೋಧ ಸಂಬಂಧ ಇಲ್ಲ. ಇದು ಧರ್ಮದ ವಿಚಾರ. ಧರ್ಮದ ವಿಚಾರದಲ್ಲಿ ನಾವೆಲ್ಲ ಒಂದೇನೆ. ದೇವರ ವಿಚಾರದಲ್ಲಿ, ಧರ್ಮದ ವಿಚಾರದಲ್ಲಿ, ಸನಾತನ ಧರ್ಮದ ವಿಚಾರದಲ್ಲಿ, ಹಿಂದೂ ಧರ್ಮದ ವಿಚಾರದಲ್ಲಿ ಈ ಬಗ್ಗೆ ತಾರತಮ್ಯ ಇರಬಾರ್ದು. ತಾವು ಕೇಳಿದ್ದಕ್ಕೆ ಹೇಳ್ತಾ ಇದ್ದೀನಿ. ಆ ದೃಷ್ಟಿಯಲ್ಲಿ ನಾನು ಶ್ರೀರಾಮ ಭಕ್ತ ಅಂತೇಳಿ ಮೊನ್ನೆ ನಮ್ಮ ಮಾಧ್ಯಮದ ಸ್ನೇಹಿತರಿಗೆ ಹೇಳಿದೆ. ಆ ರೀತಿ ನನ್ನ ಹಳ್ಳಿನಲ್ಲೇ, ನಾನು ಬೆಂಡಿಗಾನಹಳ್ಳಿ, ಹೊಸಕೋಟೆ ತಾಲೂಕು, ಅಲ್ಲಿ ನಿನ್ನೆ ಮೂರು ಲಕ್ಷ ರೂಪಾಯಿ ಖರ್ಚು ಮಾಡಿ ದೇವಸ್ಥಾನದಲ್ಲಿ ದೊಡ್ಡ ಕಾರ್ಯಕ್ರಮವನ್ನು ಇಟ್ಕೊಂಡು ಪ್ರಾಣ ಪ್ರತಿಷ್ಠೆಯನ್ನು ಹನ್ನೆರಡು ಇಪ್ಪತ್ತೆರಡರಿಂದ ಹನ್ನೆರಡು ಮೂವತ್ತರವರೆಗೂ ಪ್ರಾಣ ಪ್ರತಿಷ್ಠೆನೂ ಕಾರ್ಯಕ್ರಮ ಮಾಡಿ ಸಾವಿರಾರು ಜನಕ್ಕೆ ಊಟದ ವ್ಯವಸ್ಥೆ ಅದನ್ನೆಲ್ಲ ನಾವು ಮಾಡಿದ್ದು. ಆ ದೃಷ್ಟಿಯಲ್ಲಿ ಶ್ರೀರಾಮ ದೇವರು ಎಲ್ರಿಗೂ ಬೇಕಾದಂಥದ್ದು ಭಾರತದಲ್ಲಿ.
KS Narayanaswamy, E news TV, Chikkaballapur.
ಕೊಡಿ Chikkaballapur ಜಿಲ್ಲೆಗೆ. ಅದನ್ನ.